ಈ ದೇಶದ ನಿಜವಾದ ಆರ್ಥಿಕ ಪರಿಸ್ಥಿತಿ ಏನಿದೆ ಅಂತೇಳಿ ದೇಶದ ಪ್ರಧಾನಿಯಾದ ನರೇಂದ್ರ ಮೋದಿ ಅವರು ಶ್ವೇತಪತ್ರವನ್ನು ಹೊರಡಿಸಬೇಕು ನಾನು ಕೇಳಿಕೊಳ್ತೇನೆ. ಆರ್ಥಿಕ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿ ಇವತ್ತು ಕುಸಿತಾ ಇದೆ. ದೇಶದ ಆರ್ಥಿಕ ಪರಿಸ್ಥಿತಿ ಮತ್ತೆ ಶೀಘ್ರಗತಿಯಲ್ಲಿ ಮೇಲೆ ಬರ್ತದಾ ಇಲ್ವೋ ಎಂಬ ಯಾವುದನ್ನು ನಿರೀಕ್ಷೆ ಇಲ್ಲದೆ ಯುವ ಜನಾಂಗ ಇವತ್ತು ಅತ್ಯಂತ ಗಾಬರಿಯ ಗಾಬರಿಯಿಂದ ಚಿಂತಾಜನಕ ಪರಿಸ್ಥಿತಿಯಲ್ಲಿದೆ. ರಾಷ್ಟ್ರೀಯತೆ ಮತ್ತು ರಾಷ್ಟ್ರದ ಅಭಿವೃದ್ಧಿಯಲ್ಲಿ ಸುಳ್ಳು ಮತ್ತು ಯಾವಾಗಲೂ ಅದು ಸರಿಯಲ್ಲ. ಯಾಕಂತ ಹೇಳಿದರೆ ಸತ್ಯ ಸತ್ಯದ ಜನತೆ ಮುಂದೆ ಇಟ್ಟುಕೊಂಡು ಈ ದೇಶದ ಆರ್ಥಿಕ ಪರಿಸ್ಥಿತಿ ಏನಿದೆ ಅಂತೇಳಿ ಸತ್ಯವನ್ನು ತಿಳಿಸಿಕೊಂಡ ಸಂದರ್ಭದಲ್ಲಿ ಅದಕ್ಕೆ ಅನುಗುಣವಾಗಿ ಇವತ್ತು ವ್ಯಾಪಾರಸ್ಥರು, ಯುವಕರು ತಮ್ಮ ಕಾರ್ಯ ಹಮ್ಮಿಕೊಳ್ತಾರೆ. ಜನತೆ ಮುಂದೆ ಸತ್ಯವನ್ನು ತಿಳಿಸದೆ ಇವತ್ತು ಯಾವುದೋ ಒಂದು ಚಿತ್ರ ಕೊಟ್ಟರೆ ಅದನ್ನು ನಂಬಿಕೊಂಡು ಅದಕ್ಕೆ ಅನುಗುಣವಾಗಿ ವ್ಯಾಪಾರಸ್ಥರು, ಬಂಡವಾಳದಾರರು ಮತ್ತು ಯುವ ಜನಾಂಗ ಮುಂದೆ ಹೋಗೋ ಸಂದರ್ಭದಲ್ಲಿ ಅವ್ರ ಬಹುಶಃ ನಾಳೆ ಸಂಕಷ್ಟ ಪರಿಸ್ಥಿತಿ ಆಗ್ತದೆ. ಕೇಂದ್ರ ಸರ್ಕಾರದ ದೂರದೃಷ್ಟಿತ್ವ ಇಲ್ಲದ ಬರೇ ರಾಜ್ಯಕ್ಕಾಗಿ ಮಾಡದಂಥ ಪಾಲಿಸಿ ಯೋಜನೆಗಳು ಇವತ್ತು ಈ ದೇಶದ ಜನರನ್ನು ಇವತ್ತು ಗಂಡಾಂತರಕ್ಕೆ ಸಿಕ್ಕಿಸಿದೆ. ಒಂದು ಕಾಲ ಇತ್ತು, ವಿಶ್ವದ ಎಲ್ಲ ದೇಶವೂ ಕೂಡ ಆರ್ಥಿಕ ಪರಿಸ್ಥಿತಿ ಕುಸಿತಗೊಂಡ ಸಂದರ್ಭದಲ್ಲಿ ಆರ್ಥಿಕ ಸ್ಥಿತಿ ಬ ಅಮೆರಿಕದಂಥ ದೇಶದಲ್ಲಿ ಕೂಡ ಬ್ಯಾಂಕ್ಗಳು ಇವತ್ತು ಬಂದಾಗುವಂಥ ಪರಿಸ್ಥಿತಿ ಆಯಿತು. ಆ ಕಾಲದಲ್ಲಿ ಭಾರತ ದೇಶದ ಜನತೆ ಮತ್ತು ಯುವ ಜನಾಂಗ ಸ್ವಾಭಿಮಾನ ಮತ್ತು ಗೌರವದಿಂದ ವಿಶ್ವದ ಎಲ್ಲ ಕಡೆ ಆರ್ಥಿಕ ಪರಿಸ್ಥಿತಿ ಕುಸಿತವಾದರೆ ಭಾರತದಲ್ಲಿ ಆಗಲೆಂಬ ಹೆಗ್ಗಳಿಕೆಯಿಂದ ಅವತ್ತು ತಲೆ ಎತ್ತಿ ಹೋಗುವಂಥ ಅವಕಾಶ ಮಾಡಿಕೊಟ್ಟಿದ್ದರೆ ಯು ಪಿ ಎ ಸರ್ಕಾರದ ನೇತೃತ್ವ ವಹಿಸಿದಂತಹ ಮನಮೋಹನ್ ಸಿಂಗ್ ಅವರ ಕಾರಣದ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ವಿಶ್ವದ ಎಲ್ಲ ಕಡೆ ನೆಮ್ಮದಿಯಿಂದಿದ್ದಾರೆ, ನಮ್ಮ ದೇಶದ ಜನರು ಮಾತ್ರ ಸಂಕಷ್ಟದಲ್ಲಿದ್ದರೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಕರಾಳ ದಿನವನ್ನು ನಾವು ಇವತ್ತು ಆಚರಿಸ್ತಿದ್ದೇವೆ. ಕಳೆದ ಒಂದು ವರ್ಷಗಳ ಹಿಂದೆ ಡಿಮಾನಿಟೈಸೇಷನ್ ಮಾಡಿದಂಥ ಸಂದರ್ಭದಲ್ಲಿ ರಾಹುಲ್ ಜಿ ಅವರು ಪ್ರಪ್ರಥಮವಾಗಿ ಇದರ ಬಗ್ಗೆ ಮಾತನಾಡಿದರು. ಆಗ ರಾಹುಲ್ ಗಾಂಧಿಯನ್ನೆಲ್ಲರೂ ಕೂಡ ದೋಷಣೆ ಮಾಡಲಿಕ್ಕೆ ಪ್ರಾರಂಭ ಆಯಿತು. ಮನಮೋಹನ್ ಸಿಂಗ್ ಬಹಳ ಸ್ಪಷ್ಟವಾಗಿ ಅವತ್ತು ಹೇಳಿಕೆ ಕೊಟ್ಟರು, U P election, Goa election, Punjab election ದೃಷ್ಟಿಯಲ್ಲಿಟ್ಟುಕೊಂಡು ಪ್ರಧಾನಮಂತ್ರಿ ಕೂಡ ಇದರ ಬಗ್ಗೆ ಬಹಳಷ್ಟು ಮಾತಾಡಿದರು. ಒಂದು ವರ್ಷ ನಂತರ ಜನರಿಗೆ ಗೊತ್ತಾಗಿದೆ, ರಾಹುಲ್ ಗಾಂಧಿ ಮತ್ತು ಮನಮೋಹನ್ ಸಿಂಗ್ ಹೇಳಿದ ಮಾತು ಸತ್ಯ, ಈ ದೇಶದ ಪ್ರಧಾನಮಂತ್ರಿ ಮತ್ತು ಮನಮೋಹನ್ ನಮ್ಮ ನರೇಂದ್ರ ಮೋದಿ ಅವರು ಹೇಳಿದ ಮಾತು ಸುಳ್ಳು ಅಂತೇಳಿ ಇವತ್ತು ಒಂದು ವರ್ಷದಲ್ಲಿ ಜನರಿಗೆ ಗೊತ್ತಾಗಿದೆ. ಯಾವೆಲ್ಲ ಮಾತನ್ನು ಹೇಳಿದಾರ ಎಲ್ಲವೂ ಕೂಡ ಇವತ್ತು ಒಂದು ಕೂಡ ಅದರಲ್ಲಿ ಯಶಸ್ವಿ ಆಗಲಿಲ್ಲ. ಫೇಕ್ ಕರೆನ್ಸಿ ಅಂತ ಹೇಳಿದರು, ಅದನ್ನು ಯೋಜನೆ ನಿಲ್ಲಿಸಲಿಕ್ಕೆ ಆಗಲಿಲ್ಲ. ಬ್ಲ್ಯಾಕ್ ಮನಿ ಕಡಿಮೆ ಆಗ್ತದೆ ಅಂತ ಹೇಳಿದರು, ಅದು ಕೂಡ ಇವರಿಗೆ ಅದರಲ್ಲಿ ಕೂಡ ಸಂಪೂರ್ಣ ಯಶಸ್ವಿ ಆಗಲಿಲ್ಲ. ಪ್ರತಿಯೊಂದು ಕೇಂದ್ರ ಸರ್ಕಾರವು ಕೂಡ ಕಪ್ಪು ಹಣ ಸಂಬಂಧಪಟ್ಟಂತೆ ಅವರವರ ಅಧಿಕಾರ ಸಂದರ್ಭದಲ್ಲಿ ಕ್ರಮವನ್ನು ಕೈಗೊಂಡಿದ್ದಾರೆ. ಬಹುಶಃ ಇವರು ಎಷ್ಟು ಇವತ್ತು ಆಗಿದೆ ಅಂತೇಳಿ ಇವತ್ತು ತಿಳಿಸ್ಬೇಕಾಗ್ತದೆ. ಯಾಕಂತ ಹೇಳಿದರೆ ಸಾವಿರದ ಟೂ ತೌಸಂಡ್ ಟ್ವೆಲ್ ತರ್ಟೀನಲ್ಲಿ ಇಪ್ಪತ್ತಾರು ಇಪ್ಪತ್ತಾರು ಪಾಯಿಂಟ್ ಆರುನೂರ ಮೂವತ್ತು ಕೋಟಿ ರೂಪಾಯಿ, twenty nine point six three zero twenty nine thousand six hundred thirty twenty nine twelve ತರ್ಟಿನಲ್ಲಿ thirty
ಇಪ್ಪತ್ತಾರು. Twenty six
ಏನದು ಏನದು?
ಅದು ಬ್ಲ್ಯಾಕ್ ಮನಿಯನ್ನು ನಮ್ಮ ಅನರ್ಥ ಮಾಡಿದ್ದು. ಎಲ್ಲ ಕೇಂದ್ರ ಸರ್ಕಾರ ಬಂದಾಗ ಪ್ರತಿ ವರ್ಷ ಕೂಡ ಇಷ್ಟು ಅನರ್ಥಕ್ಕೆ ಎಲ್ಲ ಸರ್ಕಾರ ಮಾಡ್ತದೆ ಮುಂದೆ ನಿಂತು. ಯು ಪಿ ಎ ಸರ್ಕಾರ
ಇಲ್ಲ, twenty nine thousand six thirty crores
two twelve and ತರ್ಟೀನಲ್ಲಿ, ಹೌದು ಕ್ರೋರ್ಸ್.
crores
ತರ್ಟೀನ್ ಫೋರ್ಟೀನಲ್ಲಿ one lakh one thousand
ಅಲ್ಲ, ನೀವು ಫಿಗರ್ ಹೇಳ್ತಾ ಹೋಗಿ, ಒನ್ ಜೀರೋ ಹಾಗೆ ಹೇಳಿ.
one zero one one eight three, fourteen ಫಿಫ್ಟೀನಲ್ಲಿ twenty three thousand one zero eight, fifteen ಸಿಕ್ಸ್ಟೀನಲ್ಲಿ twenty thousand seven twenty one,
ಇದು ಯಾರ ಪ್ರಕಾರ ಇದು?
ಹೇಳ್ತೇನೆ ಟ್ವೆಂಟಿ ಸಿಕ್ಸ್ಟಿ ಇದು ಸಿಕ್ಸ್ಟೀನ್ ಸೆವೆಂಟೀನಲ್ಲಿ twenty nine thousand two hundred eleven. So ಇದು ನೋಡುವಾಗ ನಮಗೆ ಇದು ಕಡಿಮೆ ಕಡಿಮೆ ಆಗ್ತಾ ಹೋಗಿದೆ. ಇವರು ಬಂದೇನು ಜಾಸ್ತಿ ಡಿಮಾನಿಟೈಸೇಷನಿಂದ ಜಾಸ್ತಿ ಬ್ಲ್ಯಾಕ್ ಅನರ್ಥ ಮಾಡಿದಂತ ಹೇಳಲಿಕ್ಕೆ ಆಗುವುದಿಲ್ಲ. ಅದಲ್ಲದೆ ಇದಕ್ಕಿಂತ ಜಾಸ್ತಿ ಅವರು ಖರ್ಚು ಮಾಡಿ ಜಾಸ್ತಿ ಆಗಿದೆ ಹೊಸ ನೋಟು ಪ್ರಿಂಟ್ ಮಾಡಲಿಕ್ಕೆ. ಇವತ್ತು G D P two percent ಕಡಿಮೆ, ಅದು ಅವತ್ತು ಹೇಳಿದ್ದಾರೆ one and half to two percent ಕಡಿಮೆ ಆಗ್ತದೆ ಮನಮೋಹನ್ ಸಿಂಗ್ ಅವತ್ತು ಹೇಳಿದ್ದಾರೆ. ಇವತ್ತು who is responsible for this?
ಅಲ್ಲ, ಈ ಫಿಗರ್ಸ್ ಏನು ಹೇಳಿದ್ರು? ಯಾರು ಯಾರ ಬೇಸಿಸ್ ಇದು? ಯಾರು ಯಾರು ಯಾವ ಡಿಪಾರ್ಟ್ಮೆಂಟ್ ಇದು?
This is central figures.
ಯಾರು?
ನಮ್ಮ ಕೇಂದ್ರ ಕೇಂದ್ರದ ಆಡಿಟ್ ರಿಪೋರ್ಟ್ ತಗೊಂಡದ್ದು, ನಾವು ತ ಮಾಹಿತಿ ಪಕ್ಕ ಪಡ್ಕೊಂಡದ್ದು.
ಅಲ್ಲ.